ಕಲಂ 371J ದಶಮಾನೋತ್ಸವ ಪ್ರಯುಕ್ತ 371J ತಿದ್ದುಪಡಿಯ ಪ್ರಮುಖ ರೂವಾರಿಗಳಾದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಬೃಹತ್ ಸಮಾರಂಭದ ಸನ್ಮಾನ. ಬೀದರ್ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮತ್ತು ಜಿಲ್ಲೆಯ ವಿವಿಧ ಸಂಘಟನೆಗಳು ಹಾಗೂ ಜಿಲ್ಲೆಯ ಜನತೆಯ ಪರವಾಗಿ ಕರ್ನಾಟಕ ಸರ್ಕಾರದ ಅರಣ್ಯ, ಪರಿಸರ ಹಾಗೂ ಜೀವಿಶಾಸ್ತ್ರ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಭೀಮಣ್ಣ ಖಂಡ್ರೆ ಇವರ ನೇತೃತ್ವದಲ್ಲಿ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅದ್ಧೂರಿಯಾಗಿ ಸನ್ಮಾನ ಸಮಾರಂಭ ಮಾಡಿದರು ಮತ್ತು ಈಶ್ವರ್ ಬಿ ಖಂಡ್ರೆಯವರು ಅಭಿನಂದಿಸಿ ಕೃತಜ್ಞತೆ ಗೌರವ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ನನಗೆ ಸನ್ಮಾನ ಮಾಡಿದಿರಿ, ಬಹಳ ಸಂತೋಷದ ವಿಷಯ. ಆದರೆ ಈ ಸನ್ಮಾನ ನನಗೆ ಯಾವಾಗ ಸಲ್ಲುತ್ತದೆ ಎಂದರೆ, ಈ ಬಾರಿ ನಿಮ್ಮ ಬಲ ಬೆಂಬಲ ಕಾಂಗ್ರೆಸ್ಗೆ ಕೊಟ್ಟು ಬರುವ 2024 ಲೋಕಸಭಾ ಚುನಾವಣೆ ಗೆದ್ದು ಬಂದರೆ ನನಗೆ ಈ ನಿಮ್ಮ ಉಡುಗೊರೆ ಸಲ್ಲಿಕೆಯಾಗುತ್ತದೆ ಎಂದು ನುಡಿದರು. ಬಾಬಾ ಸಾಹೇಬರ ತತ್ವಗಳು ಮರೆಯಾಗುವ ಸ್ಥಿತಿ ಬಂದಿದೆ. ಅದನ್ನ ಕಾಪಾಡುವುದು ರೀತಿಯಲ್ಲಿ ನಾವು ನೀವು ಒಂದಾಗಬೇಕು. ಸಂವಿಧಾನದ ಉಳಿವಿಗಾಗಿ ನಮ್ಮ ನಡೆಯಾಗಿರಬೇಕು. ಬಿಜೆಪಿ ಸರ್ಕಾರ ಬಂದ ಮೇಲೆ ನಿಮಗೆ ಕೊಟ್ಟ ಗ್ಯಾರಂಟಿಗಳು ಒಂದಾದರೂ ಪೂರ್ತಿಯಾಗಿ ನಿಮಗೆ ಮುಟ್ಟಿದೆಯೇ ಎಂದು ಕೂಗು ಕೇಳಿದಾಗ ಜನರು ಆಕ್ರೋಶದಿಂದ ಇಲ್ಲ ಎಂದು ಜನರು ಉತ್ತರ ನೀಡುತ್ತಾ ಬಿಂಬಿಸಿದರು. ಮತ್ತು ಮೋದಿ ಎಲ್ಲರ ಖಾತೆಗೆ ಲಕ್ಷ ಲಕ್ಷಗಳ ದುಡ್ಡು ಹಾಕುತ್ತೇವೆ ಎಂದು ಮೋದಿ ಭಾಷಣ ಮಾಡಿದರು. ದುಡ್ಡು ಹಾಕಿದರ ಖಾತೆಗೆ ಇಲ್ಲ. ಹೇಗೆ ಹತ್ತು ಹಲವಾರು ಯೋಜನೆಗಳು ನಮ್ಮದು ತೆಗೆದುಕೊಂಡು ನಾವು ಯೋಜನೆ ತಂದಿದ್ದೇವೆ ಎಂದು ಹೇಳಿಕೊಂಡು ಜನರನ್ನು ಮರಳು ಮಾಡುತ್ತಿದ್ದಾರೆ. ಬರೀ ಮೋಸ ಕೋಮುವಾದಿಯ ಬೀಜ ಬಿತ್ತುವ ಈ ಬಿಜೆಪಿ ಪಕ್ಷಕ್ಕೆ ಮುಂದಿನ ದಿನದಲ್ಲಿ ಜನರೇ ತಕ್ಕ ಪಾಠ ಕಲಿಸಬೇಕೆಂದು ಭಾಷಣ ಮಾಡಿ ಧನ್ಯವಾದಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಬೀದರ್ ಹಾಗೂ ಕಲಬುರಗಿ ಜಿಲ್ಲೆಯ ಸಚಿವರು, ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಸೇರಿದಂತೆ ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Pradeep Kumar Dadhanur, JK news Kannada, Bidar.
ಘೋಷಣೆ ಮಾಡಿದ್ವಿ ಪ್ರಣಾಳಿಕೆ. ನಮ್ಮ ಸರ್ಕಾರ ಬಂದ್ರೆ ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕಕ್ಕೆ 5,000 ಕೋಟಿ ರೂಪಾಯಿ ಅನುದಾನ ಮೀಸಲಿಕ್ತೀವಿ ಅಂತ ಹೇಳಿ ಈ ಸಲ ಮಾನ್ಯ ಸಿದ್ದರಾಮಯ್ಯಜಿಯವರು 5,000 ಕೋಟಿ ರೂಪಾಯಿ ಕಲ್ಯಾಣ ಕರ್ನಾಟಕಕ್ಕೆ ಅಭಿವೃದ್ಧಿಗಾಗಿ ನಾವು ಮೀಸಲಿಕ್ಕಿದ್ದೇವೆ ಅಂತ ಹೇಳಿ ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಾವೇನು ನುಡಿದಂತೆ ನಡೆದಿದ್ದೇವೆ, ಇವತ್ತೆಲ್ಲ ಕೊಡುಗೆ ಇದು ಕಾಂಗ್ರೆಸ್ ಪಕ್ಷದ ಕೊಡುಗೆ, ಮಾನ್ಯ ಖರ್ಗೆಜಿಯವರು ಮತ್ತು ನಮ್ಮ ನಾಯಕರ ಕೊಡುಗೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಇಲ್ಲಿ ನಾನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಇಷ್ಟೆಲ್ಲ ಕೊಡುಗೆ ಕೊಟ್ಟಿದಂಥವರಿಗೆ ಇವತ್ತು ಸನ್ಮಾನ ಮಾಡುವಂಥದ್ದು ಇವತ್ತು ಬಹಳ ಔಚಿತ್ಯಪೂರ್ಣವಾದಂಥ ಒಂದು ಕೆಲಸ ಇದೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯರೇ, ಇವತ್ತು ನೀವೆಲ್ಲ ನೋಡ್ತಾ ಇದ್ರಿ, ಇಡೀ ದೇಶ ಕವಲ್ದಾರಿಯಲ್ಲಿದೆ. ಇವತ್ತೇನು ಭಾರತೀಯ ಜನತಾ ಪಕ್ಷದ ಸರ್ಕಾರ ಕೇಂದ್ರದಲ್ಲಿ ದುರಾಡಳಿತ ಮಾಡ್ತಾ ಇದೆ. ಇವತ್ತು ಅವರು ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸ್ತಾ ಇದ್ದಾರೆ. ಎಲ್ಲ ಕಡೆ ಭಯ ಇದೆ, ಹಿಂಸೆ ಇದೆ, ದ್ವೇಷ ಇದೆ. ಈ ದ್ವೇಷ ರಾಜಕಾರಣ ಹೋಗಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಅವರು ನ್ಯಾಯ ಯಾತ್ರೆ ಮಾಡ್ತಾ ಇದ್ದಾರೆ, ಭಾರತ ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ. ಖರ್ಗೆಜಿಯವರು ದೇಶದಾದ್ಯಂತ ಸುತ್ತಾಡಿ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ನೋಡ್ತಾ ಇದ್ದೀರಿ ಯಾವ ರೀತಿಯಲ್ಲಿ ಅವರು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಏನ್ ನಮ್ಮ ಸಂವಿಧಾನ ಇದೆ, ಪ್ರಜಾಪ್ರಭುತ್ವ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತದ್ದು, ಅದನ್ನು ಇವತ್ತು ಮೊಟಕುಗೊಳಿಸುವಂತ ಕೆಲಸ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಇವತ್ತು ಇಡಿ ದುರುಪಯೋಗ ಆಗ್ತಾ ಇದೆ, ಸಿಬಿಐ ದುರುಪಯೋಗ ಆಗ್ತಾ ಇದೆ, ಚುನಾವಣೆ ಆಯೋಗ ದುರುಪಯೋಗ ಆಗ್ತಾ ಇದೆ, ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಕೃಷಿಕರಿಗೆ ಅನ್ಯಾಯ ಆಗ್ತಾ ಇದೆ. ಕೊಟ್ಟ ಒಂದೇ ಒಂದು ಭರವಸೆ ಅವರು ಈಡೇರಿಸಿಲ್ಲ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿ ಸುಳ್ಳು ಮೋಸ ಮಾಡಿದ್ರು. ನೋಟ್ಬಂದಿ ಮಾಡ್ತೀವಿ ಅಂತ ಹೇಳಿ ಆರ್ಥಿಕತೆ ಕುಸಿದೋಯ್ತು. ಈ ದೇಶದ ಆಸ್ತಿ ಎಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತೇನು ಉದ್ಯೋಗ ಕೊಡ್ತೀನಿ ಅಂತ ಯುವಕರಿಗೆ ಹೇಳಿದ್ರು, 2 ಕೋಟಿ ಇದ್ದು ಉದ್ಯೋಗ ಕಸಿದ್ಕೊಂಡ್ರು, ಯುವಕರೆಲ್ಲರೂ ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಚುನಾವಣೆ ಬಂತು ಅಂತ ಹೇಳಿದ್ರೆ ಅವ್ರು ಮಾಡೋದು ಬರೀ ಭಾವನಾತ್ಮಕ ರಾಜಕೀಯ, ಭಾವನಾತ್ಮಕ ವಿಷಯಗಳನ್ನು ಕೆರಳಿಸ್ತಾರೆ. ಇಲ್ಲಿ ರೈತರು ಕೂತಿದ್ದಾರೆ, ಗೊತ್ತಿದೆ ಏನ್ ದುಪ್ಪಟ್ಟು ಮಾಡಿದ್ದಾರೆ ಅಂತೇಳಿ. ಎಲ್ಲ ಮೋಸ, ಎಲ್ಲ ವಂಚನೆ, ಎಲ್ಲ ಮಹಾದ್ರೋಹ. ಹೀಗಾಗಿ ಇವರ ಕಾರ್ಯಕಾಲದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಸಂವಿಧಾನ ಅಪಾಯದಲ್ಲಿದೆ. ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ರಾಜ್ಯಕ್ಕೆ ಏನ್ ತೆರಿಗೆ ಬರಬೇಕಾಗಿತ್ತು ಕೇಂದ್ರದಿಂದ, ಯಾವುದೇ ಅನುದಾನ ಬರ್ತಾ ಇಲ್ಲ. ಅನ್ಯಾಯ ಮಾಡ್ತಾ ಇದ್ದಾರೆ ಕರ್ನಾಟಕದ ಮೇಲೆ, ದ್ರೋಹ ಮಾಡ್ತಾ ಇದ್ದಾರೆ. ಲಕ್ಷಾಂತರ ಕೋಟಿ ನಮ್ಮ ತೆರಿಗೆ ತೆಗೆದುಕೊಂಡು ನಮ್ಗೆ ನ್ಯಾಯಯುತವಾಗಿ ಬರಕ್ಕೂ ಕೊಟ್ಟಿಲ್ಲ, ಪ್ರವಾಹ ಬಂದರೂ ಕೊಟ್ಟಿಲ್ಲ. ಹಣಕಾಸು ಯೋಜನೆಯಲ್ಲೂ ಅನ್ಯಾಯ, ಮಹಾ ಅನ್ಯಾಯ ಮಾಡಿದಂತ ಈ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಬುಡ ಸಮೇತ ಕಿತ್ತಾಕುವಂತ ಸಮಯ ಬಂದಿದೆ ಕೇಂದ್ರದಲ್ಲಿ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 0848345932.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.